ಹಿಂದೆ ಹಿಂದೆ ಬರ್ತಾ ಇದೆ ನೋಡಿ, ಅದಕ್ಕೆ ಕೊಡಿ. ನಮ್ಮ
ಸರ್, ನಾನು ಹಾಕ್ತೀನಿ ಸರ್.
ಹಾ?
ನಾನು ಹಾಕ್ತೀನಿ, ಕೊಡಿ.
ಬನ್ನಿ ಸರ್, ಕಿತ್ಬಿಟ್ಟು ಕೊಡಿ, ಕಿತ್ಬಿಟ್ಟು ಕೊಡಿ ಸರ್. ಏನು ಇವತ್ತು ನಮ್ಮ ಜಯಸಿಂಹ ಸಾರು ಮತ್ತು ತನ್ವೀರು, ನಮ್ಮ ನಿಮ್ಮ ಹೆಸರಪ್ಪ?
ದಕ್ಷಿತ್ ಕುಮಾರ್.
ದಕ್ಷಿತ್ ಕುಮಾರು.
ನಾಗರಾಜ್.
ನಾಗರಾಜ್ ಅವ್ರ ಕಡೆಯಿಂದ ನಾವು ಹಂಪಲ ಆಯಿತು ಇವತ್ತು.
ಅಂಕಲ್, ಹಂಗೆ ಕೊಡಿ, ಹಂಗೆ ಕೊಡಿ, ತಿನ್ನು.
ಚೆನ್ನಾಗಿ ಬರ್ತಾ ಇದೆಯಾ?
ಹಾಂ, ಬರ್ತಾ ಇದೆ, ಬರ್ತಾ ಇದೆ.
ಆ? ಏ ನೀನು ಬಾಪ್ಪ.
ಪರವಾಗಿಲ್ಲ.
ಬಾಪ್ಪ, ಬಾ.
ಪೋನಾಗ ಪೋನಾಗ.
ಬಾ. ಕೊಡು ಇಲ್ಲಿ. ಕೊಡು ಕೊಡು.
ಆ ಗೊಂಡ್ಕೋತ್ಕಿನಾಗ ಏ ಹಿಡ್ದಾನ್ ಮುಂದೆ.
ಚೆನ್ನಾಗಿ ತೆಗಿಯಪ್ಪ.
ತಗೊಳ್ಳಿ, ತಗೋ ರಾಜ.
ಏ ಏ. ಬಾ.
ಚೆನ್ನಾಗಿರೋದೇ ತಗೊಂಡು ಬಂದಿದ್ದೀರಾ? ಎಷ್ಟಾಯ್ತು?
ಕೆಟ್ಟದ್ದು ಹಾಕಲ್ಲ ಅಂಕಲ್, ನಾವು ಮಂತ್ಲಿ ಒನ್ಸ್ ಟೂ ಟೈಮ್ಸ್ ಹಾಕ್ತಾನೆ ಇರ್ತೀವಿ.
ಎಷ್ಟು ತಗೊಂಡು ಬರ್ತೀರಾ?
10 to 15 kgs.
ಹಾಂ, ಆಫ್ ಮಾಡು.
ಏನಿವತ್ತು ನಮ್ಮ ಕುಂದೆಹಳ್ಳಿ ಫಾರೆಸ್ಟು, ಕುಂದೆಪಲ್ಲಿ ಫಾರೆಸ್ಟಲ್ಲಿ ಈ ಕೋತಿಗಳನ್ನು ನಾವು ಬಾಳೆಹಣ್ಣನ್ನು ವಿತರಣೆ ಇದು ಮಾಡೋದು. ಅದೇ ರೀತಿಯಾಗಿ ಈ ಮರದಲ್ಲಿ ಇದರಲ್ಲಿ ಜಾಸ್ತಿ ಊಟ ಇರಲ್ಲ ಪಾಪ ಅವ್ರಿಗೆ, ಒಂದು ಇದಿರಲ್ಲ. ಮನೆ ಹತ್ರ ಬಂದರೆ ಎಲ್ಲರೂ ಚೆನ್ನಾಗಿ ಹೊಡಿತಾರೆ, ಒಲೆನಲ್ಲಿ ಹೋದರೆ ಏನೇನೋ ಮಾಡಿಬಿಡ್ತಾರೆ, ಇದು ಮಾಡ್ತಾರೆ. ನೀವು ಕೂಡ ಒಂದು ಜನಗಳು ಬಂದು ಇಲ್ಲಿ ಇದು ಒಂದು ಹಾಕ್ಸಿ, ಏನೋ ಒಂದು ಫ್ರೂಟು ಮಿಕ್ಕರೆ ನಿಮ್ಮ ಕೈನಲ್ಲಿ ಏನೋ ಒಂದು ಸಹಾಯ ಅವ್ರಿಗೆ, ಹಣ್ಣುಗಳಿಗೆ, ಪಾಪ ಕೋತಿಗಳಿಗೆ ಒಂದು ಇದು ಮಾಡಿ.
ಹಾಂ, ದಕ್ಷಿತ್ ಕುಮಾರ್.
ನಿಮ್ಮ ಹೆಸರು? ದಕ್ಷಿತ್ ಕುಮಾರ್. ಯಾವ ಊರು?
ನಮ್ಮದು ಮುಳಬಾಗಿಲು sir.
Mulbagal. ವಾರಕ್ಕೆ ಎಷ್ಟು ಸತಿ ಬರ್ತೀರಾ ಇಲ್ಲಿಗೆ?
Sir, 15 days one times, 15 days one times, monthly once two times ಹಾಕ್ತಾನೆ ಇರ್ತೀವಿ ಸರ್.
ಹಾಂ, ಬರ್ತೀರಾ? ಎಷ್ಟು ಕೆಜಿ ತಗೊಂಡು ಬಂದು ಹಾಕ್ತೀರಾ?
ಸರ್, ಮ್ಯಾಕ್ಸಿಮಮ್ ಒಂದು 10 to 15 kg sir.
1 KG ಎಷ್ಟು?
Sir, 30 to 35. ಎಷ್ಟೇ ಕಾಸ್ಟ್ ಇರಲಿ, ಬಟ್ ಕಂಪಲ್ಸರಿ ಹಾಕೋದೆ ಸರ್.
ಕಂಪಲ್ಸರಿ ಹಾಕ್ತಾ ಇರ್ತೀರ?
Yes sir.
Okay, ಆ ದೇವರು ನಿಮ್ಮನ್ನು ಚೆನ್ನಾಗೇ ಇಟ್ಟಿರಲಿ. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜು. ಯಾವ ಊರು ನಿಮ್ಮದು?
ಮುಳಬಾಗಿಲು.
ಮುಳಬಾಗ್ಲೇನಾ? ನೀವಿಬ್ಬರು ಜೊತೆಯಾಗಿ ಬಂದು
ಹಾಂ, friends sir.
ಇಲ್ಲಿ ಬಾಪ, ಇಲ್ಲಿ ಪಕ್ಕದಲ್ಲಿ ಬಾಪ, ಬಾಪ.
ಹಾಕ್ತಾ ಇರ್ತೀರಾ? ಹಾಂ, ನೋಡಿ, ಒಂದು ದಾನ ಮಾಡುವಾಗ ನಾಚಿಕೆ ಸ್ವಭಾವ ಇರಬಾರ್ದು.
Friends. Friends sir.
ಎಷ್ಟೋ ಜನ ಎಷ್ಟೋ ದೊರಡೆಕಾರರು ಅಥವಾ ಏನಪ್ಪ ಕಳ್ತನ ಮಾಡ್ತಾ ಇರ್ತಾರೆ.
ಹೌದು ಹೌದು, ಕಳ್ತನ ಮಾಡ್ತಾರೆ
ನೀವೇನಪ್ಪ ಅಂದರೆ ನೀವು ತಿನ್ನೋ ಆಹಾರದಲ್ಲಿ ಅವು ತಂದು ಪ್ರಾಣಿಗಳಿಗೆ ಬಿಡ್ತಾ ಇದ್ದೀರಾ. ನಾಚಿಕೆ ಬೇಡ್ರಿ, ಎದ್ಕೊಳ್ಳೋದು ಬೇಕಾಗಿಲ್ಲ, ಧೈರ್ಯದಿಂದ ಮಾಡ್ತಾ ಇದ್ದೀರಾ.
ನೋಡಿ ಸರ್, ಎಷ್ಟೊಂದು ಪ್ರಾಣಿಗಳು ತಿಂತಾ ಇದ್ದಾರೆ ನೋಡಿ ನೋಡಿ ನೋಡಿ.
ನೋಡಿ, ಎಷ್ಟೊಂದು ಪ್ರಾಣಿಗಳಿಗೆ ಆಹಾರ ಕೊಡ್ತಾ ಇದ್ದೀರಾ. ಹಾಂ, ದಕ್ಷಿತ್, ನಿಮ್ಮ ಹೆಸರು?
Nagaraj.
Nagaraj. ನೋಡ್ರಿ, ಹಾಂ, ನಿಮ್ಮಿಂದ ಎಷ್ಟೊಂದು ಪ್ರಾಣಿಗಳ ಇವಾಗ ನೋಡಿ. ಹಾಂ, ಯಾಕಂದರೆ ಇವತ್ತೊಂದು ಸುವರ್ಣ ಅವಕಾಶ ಸಿಕ್ತು ನಿಮ್ಮಿಂದ. ಹಾಂ, ನಮಗೂ. ಹಾಂ, ಹೌದಾ ಅಲ್ವಾ? ಹಾಂ, ಪದೇ ಪದೇ ಮಾಡ್ತಾ ಇರಲಿ, ಮಾಡ್ತಾ ಇರಿ. ಯಾಕಂದರೆ ಇಂಥ ಕೆಲಸ ಮಾಡೋದು 1000 ಜನರಲ್ಲಿ ಒಬ್ಬರೇ. ಅಂಥ ಅವಕಾಶ ನೀವು ಮಾಡ್ತಾ ಇದ್ರಂದರೆ ಆ ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ.
ಹೌದು ಸರ್, ನಿಜಾನೇ ಸರ್.
ಓಕೆನಾ?
ಓಕೆ,
ನಮ್ಮ ಯೂಟ್ಯೂಬ್ ಕಡೆಯಿಂದ ಎಲ್ರಿಗೂ ಈ ಸಂದೇಶವನ್ನು ಹಾಕ್ತೀವಿ. ಅದ್ರ ಜೊತೆಗೆ ಏನಪ್ಪ ಅಂದರೆ ಪ್ರತಿಯೊಬ್ಬರ ಹತ್ರ ದುಡ್ಡಿರ್ತದೆ ಸರ್. ದುಡ್ಡಿಟ್ಕೊಂಡು ಎಷ್ಟೋ ಜನ ಏನಪ್ಪ ಅಂದ್ರೆ ಕಾಯಿಲೆಗಳಿಗೆ, ರೋಗ ರುಜಿನಗಳಿಗೆ ಬಲಿಯಾಗ್ತಾ ಇದ್ದಾರೆ. ಇಂಥ ಪ್ರಾಣಿಗಳಿಗೆ ಯಾರೂ ಇಡ್ತಾ ಇಲ್ಲ.
ಇರ್ತಾ ಇಲ್ಲ, ಇರ್ತಾ ಇಲ್ಲ.
ನೀವು ಏನಪ್ಪ ಅಂದರೆ ಒಂದೊಂದು ರೂಪಾಯಿ ನಿಮ್ಮಪ್ಪ ನಿಮ್ಮಮ್ಮ ಕೊಡುವ ಒಂದೊಂದು ರೂಪಾಯಿಯಲ್ಲಿ ಸಹ ಕೂಡಿಟ್ಕೊಂಡು ಇಲ್ಲಿ ದಾನ ಮಾಡ್ತಾ ಇದ್ರಿಂದ ಗ್ರೇಟಪ್ಪ. ಹಾಂ, ಆಲ್ the best, congratulations. ಇದೇ ಥರ ಮಾಡಿ.
Thank you sir.
ಹಾಂ, ಓಕೆನಪ್ಪ, thank you.